ಮಾಡ್ಬೇಕೀಗ ನಾವು ಈಗ 50 ಅಡಿ ಗುರ್ತು ಮಾಡ್ಕೊಂಡು ಆ ಥರ ಪ್ಲಾನ್ ಮಾಡ್ಬೇಕು.
ಪ್ಲಾನ್ ಮಾಡಬೇಕು.
ಹಾಗೆ ಎಲ್ಲಕ್ಕೂ ಬೀಳುತ್ತೆ ಕಾಳು.
ಈಗ ಒಂದು ಟೇಪ್ ಇಲ್ವಾ ನಮ್ಮ ಟೇಪ್ ಥರ?
ಅದು ಅಂದ್ರೆ ಒಂದ್ ಮೂಟೆ
ಟೇಪ್ ನಿಮ್ಮ ತಂದಿರೋದು?
ಅಟ್ಲಿ ತಗೊಂಡ್ಬಿಡಿ ಕೂಡ.
ನೀವು ಹೇಳ್ಬೇಕಾಯ್ತು ಬರೋದು ಟೇಪ್ ತಗೊಂಡು.
ಆಯ್ತು,
ಆಯ್ತು, ಕಟ್ಟಿ ಬಿಡಿ. ಲೆಂತ್ 20 ಅಡಿ ಅದ, 2 ಲೆಂತ್ ಮಡ್ಗೋದು.
ಅಲ್ಲಲ್ಲ, ನಮ್ಗೆ 10 5 5 ಅಡಿ ಒಂದೊಂದು ಬೆಡ್ ಬೇಕು.
ಫಸ್ಟ್ 50 ಅಡಿಗೆ ಎರಡು ಲೆಂತ್ ಮಾಡ್ಬಿಟ್ಟು ಆಮೇಲೆ 5 ಅಡಿಗೆ ಹಾಕೊಂಬೋದು.
ಮಾಡ್ಬಿಡಿ.
ಈಗ 2 ಲೆಂತ್ ಮಡ್ಗೋದು.
ಆಮೇಲೆ ಮೇಡಮ್ ಇಲ್ಲಿಗೆ ಹಾಕ್ಬಿಡಿ.
20 20 ಅಡಿ ಅವು.
ಆಯ್ತು, ಇಲ್ಲಿಗೆ ನೀವು ಟೊಮೊಟೊ ಬದನೆಗೆ ಬೆಡ್ ಮಾಡಿ, ಸಣ್ಣ ಬೆಡ್ ಮಾಡಿ, ಉಳ್ದೋಗಿ ದೊಡ್ಡ ಬೆಡ್ ಮಾಡಿ. ಓಕೆ, ಇದು ಮಾಡ್ಕೋಬಾರ್ದು. ಅದಕ್ಕೆ ಸ್ಪ್ರಿಂಕ್ಲರ್ಗೆ ಕ್ಯಾರೆಟು ಅವಕ್ಕೆಲ್ಲ ಸ್ಪ್ರಿಂಕ್ಲರ್
ಕೆಳಗೆ ಕಾಸ ಡ್ರಿಪ್ ಮಾಡ್ಬಿಡಿ ಕೆಳಗೆ ಐಟಮ್ಗ, ಮ್ಯಾಲೆ ಐಟಮ್ಗೆ ಈ ಮೈಕ್ರೋ ಇರಲಿ.
ಮೈಕ್ರೋ ಸರಿ ಸಾ ಲಡ್ಡು ಕಾಸು.
ಬೇಕಾದ್ರೆ ಒಂದು ಈಗ 10 ಬೆಡ್ ಅಲ್ವಾ ನಿಮ್ಗೆ? 5 10 ಬೆಡ್ ಅಲ್ವಾ? 5 ಬೆಡ್ ಸೊಪ್ಪು ಹಾಕಿ, 5 ಬೆಡ್ ತರಕಾರಿ.
ಇಲ್ಲ ಸರ್, ಇಲ್ಲಿ ಮ್ಯಾಗ ತರಕಾರಿ ಹಾಕ ಅದು ಡ್ರಿಪ್ ಬೇಕಲ್ಲ, ವಚ್ಚ ಡ್ರಿಪ್.
ಅದಕ್ಕೆ ಅವಕ್ಕೆ ಸ್ಪ್ರಿಂಕ್ಲರ್ಸ್ ಹಾಕು, ಕ್ಯಾರೆಟು, ಬೀನ್ಸ್.
ಹಾ, ಕ್ಯಾರೆಟ್, ಬೀಟ್ರೂಟ್.
ಅವಕ್ಕೆ
ಅದೇ ಕ್ಯಾರೆಟ್, ಬೀಟ್ರೂಟ್, ಮೂಲಂಗಿ.
ಬೇಕು ಅಂತ ಸಾಕಿದ್ವಿ.
ಅಂತ ಕಿಸ್ಸಕು.
ನಾನು ಅದು ಬದ್ನೆ, ಟೊಮೊಟೊ,
ನೀ ಅಂದಿಲ್ಲ, ಬದ್ನ, ಟಮಾಟಿ.
ಹಾ, ಬದ್ನ, ಮಿರ್ಚಿ, ಟಮಾಟೊ ಅವು ಎಲ್ಲ ಡ್ರಿಪ್.
ಅವಕ್ಕೆಲ್ಲ ಡ್ರಿಪ್.
ಲ್ಯಾಟ್ರ್ ಹಾಕೊಳ್ಳಿ.
ಹಾ.
ಇದಕ್ಕೆ ಸ್ಪ್ರಿಂಕ್ಲರ್ ಹಾಕೊಳ್ಳಿ. ಈಗ ಹೋಗೋಣ, ಮಾಡ್ಬಿಡು, ಆಮೇಲೆ ಹೋಗಮ್ಮ.
ಏನ್ ಮಾಡ್ಬೇಕು ಈಗ?
ಈಗ ಒಂದು ಬೆಡ್ ಪ್ಲ್ಯಾನ್ ಮಾಡ್ಬಿಡ. ಇರೋಳ್ದಾಗ ಒಂದು ಬೆಡ್ 50 ಅಡಿಗೆ.
ಇಲ್ವಲ್ಲ?
ಹಾಂ, ಬೇಡಿ ಬಿತ್ತನೆ ಗುರ್ತು ಮಾಡ್ಬಿಡ.
ಗುರ್ತು ಮಾಡ್ಬೇಕು.
ಅವರು ಏನು ಐಡಿಯಾ ಇರ್ತಾರೋ ಅದೊಂದು ಮಾಡಿ ಅಂತ ಅವರು.
ಅವ್ರು ಹೇಳೋದೇನ ಗೊತ್ತಾ, ಬೆಡ್ ಹಿಂಗ್ ಮಾಡ್ತಿಲ್ಲ, ಮಾಡ್ಬಿಟ್ಟು ಹಿಂಗ್ ಗೀಟ್
ಗೀಟ್ ಹೇಳೋದ್ ಬೇಡಿ, ಎರ್ಚ್ಬಿಡಿ ಅಂತ.
ಹಿಂಗ್ ಏರ್ಸ್ಬಿಟ್ಟು ಎರಡು ಸೈಡ್ ನಿಂದ ಮುನ್ನೆ
ರಾಜು, ಹೆಂಗೆ ಗೊತ್ತಾ?
ಮುಂದೆ ಜಾಸ್ತಿ ಆಗುತ್ತೆ ಮೇಡಮ್, ಮುಂದೆ ಜಾಸ್ತಿ ಆಗುತ್ತೆ.
ಮಣ್ಣು ಎತ್ತಾಕ್ಬಿಟ್ರ
ಕಳೆ ಬರಲ್ಲ.
ಇಲ್ಲ ಬತ್ತ ಬಿಡಿ, ಯಾವ ಮಣ್ಣು ಕಾಳ ಬರಲ್ಲ ಅಂತ ಅನ್ನೋದು ನೀವು.
ಫುಲ್ ಬಿತ್ತನೆ ಬೆಡ್ಡಲ್ಲಿ ನೀವು ನೀಟ್ ಹಾಕೋಕ್ಕಿಂತ
2 ವಾರದಲ್ಲಿ ಸೊಪ್ಪು ನಾಟಿ ಮಾಡಿದವು. ತರಕಾರಿ ಸೊಪ್ಪುಗಳು ವಿಧಗಳಂದ್ರೆ ತರಕಾರಿ ಸೊಪ್ಪುಗಳು ಮೆಂತೆ, ಪಾಲಕ್ಕು, ಕೊತ್ತಂಬರಿ ಹಾಗೂ ದಂಟು ಸೊಪ್ಪು ಹಾಗೂ ಎಲ್ಲ ಸಬ್ಸಿಗೆ ಸೊಪ್ಪುಗಳನ್ನ ನಾಟಿ ಮಾಡಿದ್ವಿ. ಇನ್ನೇನು ಸಾವಯವ ಕೃಷಿ, ಸಹಜ ಕೃಷಿ ಅಂತ ಮಾಡಿದ್ದೀವಿ ರೈತ ಬಾಂಧವರೇ. ಈಗ ಇನ್ನೊಂದು 15 ದಿನಕ್ಕೆ ಸೊಪ್ಪುಗಳು ರೆಡಿ ಆಗ್ತವೆ. ಇನ್ನು ಹಂತ ಹಂತವಾಗಿ 5 ಎಕರೆ
ಸಬ್ಸಿಗ, ಅದು ಕೊತ್ತಂಬರಿ, ಅದು ಪಾಲಕು, ಅದು ಪಾಲಕು.
ಅಂದ್ರೆ ಟ್ರಯಲ್ ಪ್ಲಾಟ್ ಮಾಡ್ತಿದ್ದೀರಾ?
ಹೌದೌದು ಹೌದು ಮೇಡಮ್.
ಸರಿಯಾಗಿ.
ಅದು ಇದು ಸಬ್ಸಿಗೆ.
ಸಬ್ಸಿಗೆ.
ಇದು ಸಬ್ಸಿಗ, ಅದು ಪಾಲಕು,
ಪಾಲಕು.
ಸಬ್ಸಿಗೆ.
ಇದು ಕೊತ್ತಂಬರಿ, ಇದು ಸಬ್ಸಿಗ, ಇದು ಮೆಂತ್ಯ.
ಇದು ಕೊತ್ತಂಬರಿ,
ಕೊತ್ತಂಬರಿ ಸ್ವಲ್ಪ ಲೇಟ್.
ಲೇಟ್ 15 ದಿನ, 16 ದಿನ ಬೇಕು.
ಅದೇನ್ ಮಾಡಿ ಬಿತ್ತಾನ ಅಂದ್ರೆ ಫುಲ್ ಬಿತ್ತಾನ, ಉಣಿ ಹಾಕಂಗಿಲ್ಲ, ಒಂಚೂರು ಹೊಡಿಬೇಕು.
ಬೀಜ.
ಬೇಳ ಮಾಡಿ ಹಾಕಿರೋದು.
ಮಾಡಾಕಿ.
ಬೇಳ ಮಾಡಿ ಹಾಕಿರೋದು ಮೇಡಮ್.
ಹಾ, ಸರಿ.
ಬೇಳನೆ ಹಾಕಿರೋದು.
ಬನ್ನಿ ಬನ್ನಿ.
ಅಂದ್ರೆ ಯಾನೇ ಆದ್ರೂ ಅದು 9 ದಿನ ಬೇಕು.
ಟೈಮ್ ತಗೊಳುತ್ತೆ ಕೊತ್ತಂಬರಿ.
9 ದಿನ ಬೇಕು ಅದು ಬರ್ಬೇಕಾರೆ. ಈಗ ಬಂದ ಚೆನ್ನಾಗಿ ಬಂದಿದೆ ನೋಡಿ ಇಲ್ಲಿ.
ಹಿಂಗ ಲೈನ್ ಮಾಡಿದೀವಿ ನೋಡಿ, ಹಿಂಗ ಇದೊಂದು ಲೈನು, ಇದೊಂದು ಲೈನು, ಇದೊಂದು.
ಕಾಪಿ ತಗೊಂಡು PSB, KSB Azotobacter G ಅದನ್ನೆಲ್ಲ ನಾವು 50 ml ಎಲ್ಲ ಮಿಕ್ಸ್ ಮಾಡಿ ಅದನ್ನ ಕೊಡೋದು ಗಿಡಕ್ಕೆ, ಆಯಿತಾ? 15ಕ್ಕೆ ಸ್ಪ್ರೇ S1 spray 15 ದಿನಕ್ಕೆ ಪುನಃ ಇದನ್ನೇ ಸ್ಪ್ರೇ ಮಾಡೋದು. 14ನೇ ದಿನಕ್ಕೆ ಡ್ರೆಂಚಿಂಗ್ ಕೊಡೋದು. ಪಂಚಗವ್ಯ, PSB, KSB, Azotobacter G drenching ಕೊಡೋದು. 17ನೇ ದಿನಕ್ಕೆ ಕಷಾಯ 1 ಲೀಟ್ರು, 6 ಲೀಟ್ರಲ್ಲಿ ಕಷಾಯ ಕೊಡೋದು. ಕಷಾಯ ಅವ್ರು ಕಳಿಸ್ಕೊಡ್ತಾರೆ. ಪುನಃ 21 ದಿನಕ್ಕೂ ಇದೇ ಥರ ಟ್ರೆಂಚಿಂಗ್ ಮಾಡೋದು. 28ನೇ ದಿನಕ್ಕೂ, 30ನೇ ದಿನಕ್ಕೆ ಏನೇ ಬಟ್ಟು 35ನೇ ದಿನಕ್ಕೆ, 36ರಿಂದ 46ರಿಂದ 46 ದಿನಕ್ಕೆ ಏನೂ ಕೊಡಬಾರ್ದು, ನೀರು ಗೀರು ಏನೂ ಕೊಡಬಾರ್ದು ಗಿಡಕ್ಕೆ.
ಸ್ಟ್ರೆಸ್ ಮಾಡಬೇಕು.
ಸ್ಟ್ರೆಸ್ ಮಾಡೋದು ಗಿಡಕ್ಕೆ, ಆಯಿತಾ? ವಾಟರ್ ಹಾಕೊಂಡು 2-3 ಡೇ ಒಂದು ಸ್ವಲ್ಪ ಸ್ವಲ್ಪ ಕೊಡೋದು. ಮ್ಯಾಕ್ಸಿಮಮ್ 46ನೇ ದಿನಕ್ಕೆ ಪುನಃ ಡ್ರೆಂಚಿಂಗ್ ಕೊಡೋದು. 48 ದಿನಕ್ಕೆ ವರ್ಮಿ ಕಾಸ್ಟ್ ಪುನಃ ಅರ್ಧ ಕೆಜಿ ವರ್ಮಿ. 49ನೇ ದಿನಕ್ಕೆ ಪುನಃ ಡ್ರೆಂಚಿಂಗು. 50ನೇ ದಿನಕ್ಕೆ ಸ್ಪ್ರೇ. 52ಕ್ಕೆ ಬೋರಾನು, PSB, KSP, SSB ಕೊಡೋದು. 50ನೇ ದಿನಕ್ಕೆ, 55ರಿಂದ 60, 55ರಿಂದ 65 ದಿನಕ್ಕೆ ಒಂದು ಒಂದು ಹೂ ಬಂದಂಥ ಹೂ, ಆ ಹೂವು ಕಿತ್ತಾಕೋದು.
ಸೆಂಟ್ರು.
ಹಾಂ.
ಸೆಂಟ್ರು.
ಆ ಹೂ ಕಿತ್ತಾಕ್ಬೇಕಂತ. ಪುನಃ ಇದೆಂಟು 60 ದಿನಕ್ಕೆ ನೀಲಗಿರಿ ಕಷಾಯ, ಬೇವಿನ ಕಷಾಯ ಅಂತ ಹೇಳೋದು. 61ನೇ ದಿನಕ್ಕೆ, 64ನೇ ದಿನಕ್ಕೆ, 67ನೇ ದಿನಕ್ಕೆ, 70 ದಿನಕ್ಕೆ ಡ್ರೆಂಚಿಂಗು. 73ಕ್ಕೆ, 60ಕ್ಕೆ, 76ಕ್ಕೆ, 80ಕ್ಕೆ ಅಲ್ಲಿ ಕ್ಲೋಸ್. ಇಷ್ಟು ಕೊಟ್ರೆ ಏನೇನು ಮಾಡಬೇಕು ಅಂತ ಕೊಟ್ರೆ ಸರಿ.
ಡೈಲಿ ಡೈಲಿ ಕೆಲಸ ಆಗೋದು.
ಡೈಲಿ ನಾಲ್ಕು ನಾಲ್ಕು ದಿನಕ್ಕೆ, 76 ಮೇಲೆ 80 ದಿನ, 60 ದಿನ ಆಮೇಲೆ 76 ದಿನ, 73.
ನಮಸ್ಕಾರಗಳು. ಈ ದಿನ 30/1/2025ನೇ ತಾರೀಕು ನಾವು ಹಳದ ಮಾದಳಿಗೆ ಬಂದಿದ್ದೀವಿ. ಏನಪ್ಪ ಅಂದರೆ, ಕಳೆದ 16ನೇ ತಾರೀಕಲ್ಲಿ ನಾವು ಏನು ಸಹಜ ಕೃಷಿಗೆ ಚಾಲನೆ ನೀಡಿದ್ದೋ, ಈಗೆಲ್ಲ ಸೊಪ್ಪುಗಳು ಈ ಥರ ಹಾಕಿದ್ದೀವಿ ನಾವು. ನೀವೇ ನೋಡ್ಬೋದು ಎಷ್ಟು ಅದ್ಭುತವಾಗಿ ಬಂದಿದೆ ಅಂತ. ಯಾವುದೇ ಕೆಮಿಕಲ್ ಆಗಲಿ, ಏನೇ ರಾಸಾಯನಿಕ ಮುಕ್ತ, ಎಲ್ಲ ದನದ ಕೊಟ್ಟಿಗೆ ಗೊಬ್ಬರ ಮತ್ತು ಜೀವಾಮೃತ ಇದನ್ನೆಲ್ಲ ತಯಾರಿಸಿ ಹೊನ್ನೂರು ಪ್ರಕಾಶ್ ನೇತೃತ್ವದಲ್ಲಿ ಅವ್ರು ಏನೇನು ಹೇಳಿದ್ರು ಎಲ್ಲ ಅದೇ ಥರ ರೀತಿ ಮಾಡಿ ಬೆಡ್ಗಳಿಗೆ ನಾವು ಸಿಂಪಡಣೆ ಮಾಡಿದ್ದೀವಿ. ನೀವೇ ನೋಡ್ತಿರ್ಬೋದು ಎಷ್ಟು ಅದ್ಭುತವಾಗಿ ಸೊಪ್ಪುಗಳು ಬಂದಿದೆ. ಈ ರೀತಿ ಬೆಳ್ಕೊಂಡು ತಿಂದರೆ ಯಾಕೆ ನಮ್ಮ ಆರೋಗ್ಯ ಹಾಳಾಗುತ್ತೆ? ಹೋಗಿ ಹೋಗಿ BP ಬಂದು, ಶುಗರ್ ಬಂದು, ಕೋಟಿ ಕೋಟಿ ನಮಗೆಲ್ಲ ಸುರಿದು ಸುರಿದೆಲ್ಲ ಹಾಳಾಗ್ತಿದೆ. ಯಾಕೆ? ಎಲ್ಲ ರಾಸಾಯನಿಕ ಬಳಸೋಂಥ ಇವನಿಂದ ತಿಂದು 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 ಹಾಳಾಗ್ತಿದೆ ಆರೋಗ್ಯ. ಅದ್ರ ಬದಲು ಈ ಥರ ಮಾಡಿ ಆರೋಗ್ಯನ ಕಾಪಾಡ್ಕೊಂತ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಜನ ಸಪೋರ್ಟ್ ಮಾಡ್ತಿರೋ ಈಗಲೇ ರೈತರು ಎಲ್ಲ ಹಿರೀಕರು ಯುವಕರ ನಮ್ಮ ಹತ್ರ ಇಷ್ಟೊಂದು ಸಪೋರ್ಟ್ ಮಾಡಿ ನೀವು ಬೆಳೀರಿ, ಆರೋಗ್ಯವಾಗಿರಿ ಅಂತ ಹೇಳಿ ಇಷ್ಟೊಂದು ಎನ್ಕರೇಜ್ ಮಾಡ್ತಂತ ಇವ್ರಿಗೆಲ್ಲ ನಾನು ಧನ್ಯವಾದ ತಿಳಿಸ್ತೀನಿ. ನೋಡಿ, ಇವ್ರದ್ದು ಲೋಕೇಶ್ವರ ಜಮೀನಿದು. ಅವರು ಹಣದ ಯಾವುದೇ ಆಸೆ ಪಡದೆ ನಮ್ಮ ಗುಂಡ್ಲುಪೇಟೆ ಜನ ರೈತರು ತಿಳ್ಕೊಳ್ಳಿ, ನನ್ನ ಜಮೀನಲ್ಲಿ ರಾಸಾಯನಿಕ ಮುಕ್ತ ಯಾವ ಥರ ಕೃಷಿ ಮಾಡಬೇಕು ಅಂತ ತಮ್ಮ ಜಮೀನನ್ನೇ ಬಿಟ್ಕೊಂಡಿದ್ದಾರೆ ಅವರು. ಎಷ್ಟೋ ಅದ್ಭುತವಾದಂಥ ಇಂಥ ಒಂದು ಒಳ್ಳೆಯ ಗುಣವುಳ್ಳ ನಮ್ಮ ಲೋಕೇಶ್ ಅಣ್ಣವ್ರಿಗೆ ನಾನು ಈ ಮೂಲಕ ಧನ್ಯವಾದನ ತಿಳಿಸ್ತೀನಿ. ನೀವು ಪ್ರತಿಯೊಬ್ಬರು ಇದು ಹಳದ ಮಾದರಿಯಿಂದ ಡೈರೆಕ್ಟ್ ಮಾದರಿ ನಿಮ್ಗೆ ಎಲ್ಲ ಬಂದು ನೋಡ್ಬೋದು. ಪ್ರತಿಯೊಬ್ಬ ರೈತರು ಮತ್ತು ರಾಜ್ಯಾದ್ಯಂತ, ನಗರ ಅಂತಲ್ಲ, ಇಡೀ ನಮ್ಮ ಕರ್ನಾಟಕ.